ಈ ಶಾಲೆಯನ್ನು ಮಾತ್ರ ನೆನೆಸಲಿಲ್ಲ ಅವರು, ಅವರನ್ನು ಈ ಶಾಲೆಗೆ ಸೇರಿಸಿದವ್ರನ್ನ ಕೂಡ ನೆನೆಸಿದ್ರು. ನಾವು ಅವರಿಗೆ ಆಮಂತ್ರಣ ಪತ್ರ ಕೊಡಲಿಕ್ಕೆ ಹೋದಾಗ ಅವರು ಸುದೀರ್ಘವಾಗಿ ನಮ್ಮೊಂದಿಗೆ ಬಹಳಷ್ಟು ವಿಚಾರಗಳನ್ನು ಚರ್ಚೆ ಮಾಡಿದರು. ಅದರಿಂದ ಎರಡು ವಿಷಯ ಗಮನಾರ್ಹ. ಒಂದು ಏನಂತ ಹೇಳಿದ್ರೆ, ಅವರ ನೆನಪಿನ ಶಕ್ತಿ. ಅವರಿಲ್ಲಿ ಬಾಲ್ಯದಲ್ಲಿ ಓದಿದಂಥ ಎಲ್ಲ ವಿಚಾರಗಳನ್ನು, ಇಲ್ಲಿದ್ದಂಥ ತೋಟವನ್ನು, ಗದ್ದೆಯನ್ನು ಎಲ್ಲವನ್ನು ಕೂಡ ನೆನೆಸ್ತಾ ಇದ್ರು. ಎರಡನೇದಾಗಿ, ಯಾವ ಶಾಲೆಯಲ್ಲಿ ತಮ್ಮ ಪ್ರಥಮವಾದಂಥ ವಿದ್ಯಾಭ್ಯಾಸವನ್ನು ಕಲಿತರು, ಯಾವ ಶಾಲೆಗೆ ಸೇರಿಸಲಿಕ್ಕೆ ಯಾರು ಕಾರಣಕರ್ತರಾಗಿದ್ದರು, ಅವನ್ನ ಇವತ್ತು ಕೂಡ ಬಹಳ ಹೆಚ್ಚು ಕೃತಜ್ಞತೆಯಿಂದ ಕಾಣುವಂಥದ್ದು. ಬಹುಶಃ ಈ ಗುಣಗಳಿಂದಲೇ ಅವರು ಇವತ್ತು ಇಷ್ಟೊಂದು ಉನ್ನತಕ್ಕೆ ಏರಿ ಹಲವಾರು ಬಾರಿ 30 ವರ್ಷಗಳ ಸುದೀರ್ಘವಾದಂಥ ರಾಜಕೀಯ ಜೀವನದಲ್ಲಿ ಮಂತ್ರಿಗಳಾಗಿ, ಇಂಧನ ಮಂತ್ರಿಗಳಾಗಿದ್ದಾರೆ, ಇವತ್ತು ಗೃಹ ಸಚಿವರಾಗಿದ್ದಂಥವರು, ನಮ್ಮ ಉಸ್ತುವಾರಿ ಸಚಿವರಾಗಿದ್ದರು, ಬೆಂಗಳೂರು ನಗರ ಸಚಿವರು ಕೂಡ ಆಗಿ ಬೆಂಗಳೂರು ಉಸ್ತುವಾರಿ ಸಚಿವರಾಗಿ ತಮ್ಮ ರಾಜಕೀಯ ಜೀವನವನ್ನು ನಡೆಸ್ಕೊಂಡು ಬರಲಿಕ್ಕೆ ಇದೇ ಕಾರಣ ಅಂತ ನಾನು ಬಹಳ ಹೆಮ್ಮೆಯಿಂದ ಇವತ್ತು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು 5 ವರ್ಷಗಳ ಕಾಲ ಹಳೆಯ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ನಿರ್ವಹಿಸಿದೆ. ಆ ಸಮಯದಲ್ಲಿ ಬಹಳಷ್ಟು ಹತ್ತಿರದ ಒಂದು ಸಂಬಂಧವನ್ನು ಮಾನ್ಯ ಕೆ.ಜೆ. ಜಾರ್ಜ್ ಅವ್ರ ಜೊತೆ ಬೆಳೆಸಲಿಕ್ಕೆ ನನಗೆ ಅವಕಾಶ ಸಿಕ್ತು. ಯಾವ ರೀತಿಯಾದಂಥ ಒಂದು ಮುಗ್ಧ ಮನಸ್ಸಿನ ಮನುಷ್ಯ, ಬಹುಶಃ ನಮ್ಮ ಜಿಲ್ಲೆಯ ಜನ ಅವನ್ನ ಎಷ್ಟು ಬಳಸ್ಕೋಬೋದಿತ್ತು ಅಷ್ಟು ಬಳಸ್ಕೊಳ್ಳಿಲ್ಲ ಅಂತೇಳಿ ಭಾಳ ವಿಷಾದದಿಂದ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ಯಾವತ್ತಾರೆ ಕೊಡಗಿನ ವಿಚಾರ ಆಗಲಿ, ಕೊಡವರ ವಿಚಾರ ಆಗಲಿ, ಕೊಡಗಿನ ಜನರ ವಿಚಾರವಾಗಿ ಪ್ರಸ್ತಾಪ ಮಾಡಿದಾಗ ಇವತ್ತವರೆಗೂ ಒಂದು ಸಂದರ್ಭ ಕೂಡ ನನಗೆ ಜ್ಞಾಪಕ ಇಲ್ಲ ಅವರಿಲ್ಲ ಅಂತ ಹೇಳಿರುವಂಥದ್ದು. ಈ ಸಭಾಂಗಣ ನಿರ್ಮಾಣ ಮಾಡಬೇಕು, ನಮ್ಮ ಸಹಕಾರ ಬೇಕು ಅಂತ ನಾವು ಕೇಳಿದ್ದು, ತಕ್ಷಣ ಸ್ಪಂದಿಸಿದರು. ಆಯಿತು, ನಿರ್ಮಾಣ ಮಾಡಿ, ಅದೇನಿದೆ ಅದರ ವೆಚ್ಚ ನಾನು ಕೊಡ್ತೀನಿ ಅಂತ ಹೇಳುವಂಥದ್ದು. ಹಾಗೆ ಇವತ್ತು ಈ ಸಭಾಂಗಣ ಇವತ್ತು ತಾವು ಕಾಣ್ತಾ ಇದ್ದೀವಿ. ಇವತ್ತು 4 ಕೊಠಡಿಗಳನ್ನು ನಿರ್ಮಾಣ ಮಾಡಿ ಅಂತ ತಾವು ಮನವಿಯನ್ನು ಇಟ್ಟಿದ್ದೀರಿ, ಒತ್ತಾಯವನ್ನು ಮಾಡಿದ್ರು. ಅವ್ರು ನನ್ನಲ್ಲಿ ಕೂತಾಗ ಹೇಳಿದ್ರು, ಸರ್ಕಾರದಿಂದ ಹಣ ಬರೋದು ಬಹುಶಃ ಸಾಧ್ಯ ಆಗೋದಿಲ್ಲ, ಅದರಿಂದ KPTCL ಅವರ ಸಚಿವಾಲಯದಲ್ಲಿರುವಂಥ Karnataka Power Transmission Corporation Limited, it's a company, corporate body, ಅವರ CSR ಇಂದ, ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿಯಿಂದ ಈ 4 ಕೊಠಡಿಯನ್ನು ಕಟ್ಟಿಸ್ಕೊಡ್ತೀವಿ ಅಂತ ತಾವು ಘೋಷಣೆ ಮಾಡಿ ಅಂತ ಹೇಳುವಂಥ ಮಾತನ್ನು ನುಡಿದರು.
ರಾಜಕಾರಣದಲ್ಲಿ ಸಾಧಾರಣವಾಗಿ ರಾಜಕೀಯ ವ್ಯಕ್ತಿಗಳು ಮತಗಳನ್ನು ನೋಡ್ತಾರೆ, ಅವ್ರಿಗಿಲ್ಲಿ ಯಾರ ಮತ ಕೂಡ ಬೇಕಾಗಿಲ್ಲ, ಅವರು ಈ ರಾಜಕಾರಣಕ್ಕೆ ಕೂಡ ಮಾಡಕ್ಕೆ ಬಂದಿಲ್ಲ. ಆದರೆ ತಾನು ಓದಿದಂಥ ಶಾಲೆ, ತಾನು ಕಲಿತಂಥ ವಿದ್ಯೆ ಇಲ್ಲಿಂದ ನನ್ನ ಇಷ್ಟೊಂದು ಮೇಲಕ್ಕೆ ತಗೊಂಡೋಯ್ತಲ್ಲ ಅಂತ ಹೇಳುವಂಥ ಒಂದು ಹೃದಯವಂತಿಕೆ ಕೃತಜ್ಞತೆ ಇದೆಯಲ್ಲ, ಆ ಗುಣವನ್ನು ಇವತ್ತು ನಾನು ತಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬ ಹೃದಯದಿಂದ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈ ಗುಣದಿಂದನೇ ತಾವು ಇಷ್ಟೊಂದು ಮೇಲಕ್ಕೆ ಹೋಗಿದ್ದೀರಾ ಸರ್. ಇನ್ನು ಬಹಳಷ್ಟು ಸಾಧನೆಗಳನ್ನು ಮಾಡೋದು ಬಾಕಿ ಇದೆ, ಖಂಡಿತವಾಗಿ ನೀವು ಮಾಡ್ತೀರಾ ಅಂತ ಹೇಳುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ, ನಾವು ಓದಿದಂಥ ಶಾಲೆಗಳು ಓದಿದಾಗ ಭಾಳಷ್ಟು ಹಳೆ ನೆನಪುಗಳು ಬರ್ತದೆ. ಅದೆಲ್ಲವನ್ನ ಕೂಡ ಅವ್ರು ಓದಿದಂಥ ಶಿಕ್ಷಕರು ನಂಜಪ್ಪ ಮಾಸ್ಟರ್ ಬಗ್ಗೆ ಹೇಳಿದರು. ಮತ್ತು ನಾವು ಈ ಸಭಾಂಗಣ ಕಟ್ಟಕ್ಕೆ ಹೋದಾಗನೇ ಅವ್ರು ನಮ್ಗೆ ಹೇಳಿದರು, ಟಿ.ಪಿ. ಗಣಪತಿ ಅವರ ಬಗ್ಗೆ ಹೇಳ್ತಾ, ಇವತ್ತು ಅವ್ರ ಪುತ್ರರು ಇಲ್ಲಿದ್ದಾರೆ ಕುಶಾಲಪ್ಪನವರು, ಅವ್ರು ಹೇಳಿದ್ರು ಅವ್ರ ಹೆಸರೇ ಹಾಕ್ಬೇಕು ನೀವು ಅಂತ, ಬೇರೆ ಯಾರ ಹೆಸರು ಹಾಕ್ಬಾರ್ದು ಅಂತ. ನಾವು ಹೇಳಿದ್ದವ್ರಿಗೆ, ಸರ್ ತಾವು ಕೊಡ್ತಾ ಇದ್ದೀರಾ, ತಾವು ಈ ಶಾಲೆಯ ವಿದ್ಯಾರ್ಥಿಯಾಗಿ ಓದಿದ್ದೀರಾ, ತಮ್ಮ ಹೆಸರ ಮೇಲೆ ಈ ಸಭಾಂಗಣ ಇರಲಿ ಅಂತ ಕೇಳಿದ್ರೆ ಅವ್ರು ನಿರಾಕರಿಸಿ, ಅವರ ಯಾರು ನನಗೆ ಶಾಲೆಗೆ ಸೇರಿಸಿದ್ರು ಅವರ ಹೆಸರನ್ನೇ ಕೊಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿದ್ದಾರೆ. ಅದರಿಂದ ಅವರ ಹೆಸರಿನಲ್ಲೇ ಈ ಸಭಾಂಗಣ ಖಂಡಿತವಾಗಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಆ ಹೆಸರು ಕೊಡುವಂಥ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರ ಜೊತೆಗೆ ಮಾತಾಡಿ ಆ ಹೆಸರಿನ ನಾಮಕರಣವನ್ನು ಕೂಡ ನಾವು ಮುಂದಿನ ದಿವಸಗಳಲ್ಲಿ ಮಾಡೋಣ ಅಂತ ಹೇಳುವಂಥ ಮಾತನ್ನು ಹೇಳಿ, ನಮ್ಮ ಅರುಣ್ ಮಾಚಯ್ಯನವರಿಗೆ ಮಾಯಾಮುಡಿ ಅಂದರೆ ಭಾಳ ಪ್ರೀತಿ ಅವರಿಗೆ. ಅವರು ವಿಧಾನ ಪರಿಷತ್ ಸದಸ್ಯರಾದರು, ರಾಜ್ಯ ಮಟ್ಟದಲ್ಲಿ ರಾಜಕೀಯ ಮಾಡಿದ್ರು ಕೂಡ ಮಾಯಾಮುಡಿನೇ ಅಂತಾರೆ ಅವರು. ಬಹುಶಃ ಕರ್ನಾಟಕ ಅಂತ ಹೇಳಿದರೆ ಇನ್ನೂ ದೊಡ್ಡ ನಾಯಕರಾಗಿರೋರು, ಅಂದರೆ ಮಾಯಾಮುಡಿ ಮಾಯಾಮುಡಿ ಅಂತೇಳಿ ನಿಮ್ಮ ಮೇಲೆ ಭಾಳ ಪ್ರೀತಿ ಅವರಿಗೆ. ಅದಕ್ಕೆ ನನಗೆ ಹೇಳಿದ್ರು, ಅಲ್ಲಿ ಈ 1ನೇ ಕ್ಲಾಸ್ ಬರೋ ವರ್ಷ ನೀವು ಇಂಗ್ಲೀಷ್ ಮಾಧ್ಯಮದಲ್ಲಿ ಹೊಸದಾಗಿ ಇಲ್ಲಿ ಇಂಟ್ರಡ್ಯೂಸ್ ಮಾಡಲೇಬೇಕು ಅಂತ ಹೇಳುವಂಥ ಒತ್ತಾಯ ಮಾಡಿದ್ದಾರೆ. ಬರೋ ವರ್ಷಕ್ಕೆ ನಾನು ಈಗಾಗಲೇ DDPI ಅವರ ಹತ್ರ ಮಾತಾಡಿದ್ದೀನಿ, ರಂಗಧಾಮಪ್ಪನವರೇ, ತಮ್ಮ ಜವಾಬ್ದಾರಿ ಬರೋ ವರ್ಷ 1ನೇ ತರಗತಿ ಮಾಯಾಮುಡಿ ಶಾಲೆಯಲ್ಲಿ ಇಂಗ್ಲೀಷ್ ಮಾಧ್ಯಮದಲ್ಲಿ ಪಾಠ ಮಾಡುವಂಥ ಆಗಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತೇನೆ. ತಮ್ಮ ಎಲ್ಲರ ಸಹಕಾರ ಇದ್ದರೆ, ಯಾಕಂದರೆ ವಿದ್ಯಾರ್ಥಿಗಳು ಓದಬೇಕು. ನಾವು ಶಾಲಾ ಕೊಠಡಿಗಳು ಇವಾಗ ಜಾರ್ಜ್ ಸಾಹೇಬರು ಕೊಟ್ಟಿದ್ದಾರೆ, ಸಭಾಂಗಣ ಕೊಟ್ಟಿದ್ದಾರೆ, ನಾವು ಕೂಡ ಎಲ್ಲ ಸೇರಿ ಇಲ್ಲಿ ಮೂಲಭೂತ ಸೌಕರ್ಯಗಳು ಕೊಡೋದು. ಮತ್ತೆ ಭಾಳ ಧನ್ಯವಾದಗಳು. ಮತ್ತೊಂದು ನಾನು ಮಂತರವರು ಕೂಡ ಹೇಳಬೇಕು, ಅವರು ಕೂಡ ತನ್ನ ಸ್ವಯಂ ಖರ್ಚಿನಿಂದ ಸಹಾಯವನ್ನು ಮಾಡ್ತೀನಿ ಅಂತ ಹೇಳುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇದರೆಲ್ಲ ಸಹಕಾರದಲ್ಲಿ ಮತ್ತು ತಾವೆಲ್ಲ ಇಲ್ಲಿರುವಂಥ ದಾನಿಗಳು ಯಾರಿದ್ದೀರಾ, ಶಾಲೆ ಕೊಠಡಿಗಳನ್ನು ಕಟ್ಬೋದು, ನಾವು ವಿದ್ಯೆಯನ್ನು ಕಲಿಸಲಿಕ್ಕೆ ಶಿಕ್ಷಕರನ್ನು ಶಿಕ್ಷಕಿಯರನ್ನು ಕರೆತರ್ಬೋದು. ಆದರೆ ಮಕ್ಕಳು ಬರಬೇಕು, ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಓದಲಿಲ್ಲ ಅಂತ ಹೇಳಿದ್ರೆ ನಾವೇನು ಕೊಟ್ಟರು ಪ್ರಯೋಜನ ಇಲ್ಲ. ಅದಾಗೋದು ತಮ್ಮೆಲ್ಲರ ಇಲ್ಲಿರುವಂಥ ಸ್ಥಳೀಯರ ಹಿರಿಯರ ಸಹಕಾರದಿಂದ ಮಾತ್ರ ಅದು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈ ಶಾಲೆಯಲ್ಲಿ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಓದುವಂಥ ರೀತಿಯಲ್ಲಿ ಮಾಡುವಂಥ ಜವಾಬ್ದಾರಿ ತಮ್ಮೇಲಿದೆ. ಆ ಕೆಲಸವನ್ನು ಮಾಡಿ ಮಂತರ್ ಅವರು ಹೇಳಿದಾಗೆ ಇನ್ನೂ 100 ವರ್ಷದ ಕಾಲ ಮತ್ತೊಮ್ಮೆ ಶತಮಾನ ಉತ್ಸವವನ್ನು ಆಚರಣೆ ಮಾಡುವಂಥ ರೀತಿಯಲ್ಲಿ ಈ ಶಾಲೆಯನ್ನು ಉಳಿಸೋಣ. ಈ ಶಾಲೆಯಿಂದ ಹಲವಾರು ಗಣ್ಯಾತಿ ಗಣ್ಯ ವ್ಯಕ್ತಿಗಳು ಎಲ್ಲ ಕ್ಷೇತ್ರದಲ್ಲಿದ್ದಾರೆ, ರಾಜಕೀಯ ಕ್ಷೇತ್ರದಲ್ಲಿ ಮಾತ್ರ ಅಲ್ಲ. ಮಾನ್ಯ ಪ್ರಸಾದ್ ಅವರ ಹೆಸರನ್ನ ಉಲ್ಲೇಖ ಮಾಡಿದರು. ಅವ್ರು ಮಾಡ್ತಾ ಇದ್ದಾಗ ನಮ್ಮ ಅರುಣ್ ಮಾಚಯ್ಯನವರು ಅವರು ಯಾವುದೋ ಒಂದು ಪಂದ್ಯದಲ್ಲಿ 5 ಸ್ಟ್ರೋಕನ್ನು ಸೇವ್ ಮಾಡಿದರು ಗೋಲ್ ಕೀಪರ್ ಆಗಿ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಇದ್ರು. ಆದಂಥ ದೊಡ್ಡ ದೊಡ್ಡ ಕ್ರೀಡಾಪಟುಗಳಿದ್ದಾರೆ, ರಾಜಕೀಯ ವ್ಯಕ್ತಿಗಳಿದ್ದಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿದ್ದಾರೆ. ಅಂತ ಮುಂದಕ್ಕೂ ಕೂಡ ಅಂಥ ಕೊಡುಗೆಯನ್ನು ಈ ಶಾಲೆಯಿಂದ ಇನ್ನಷ್ಟು ಕೊಡುವಂತಾಗಲಿ ಅಂತ ನಾನು ಹಾರೈಸಿ, ಈ ಶಾಲೆಯ ಬೆಳವಣಿಗೆಗೆ, ಏಳಿಗೆಗೆ ಪೂರ್ಣವಾಗಿ ನಾನು ಈ ಕ್ಷೇತ್ರದ ಜನಪ್ರತಿನಿಧಿಯಾಗಿ ನನ್ನ ಸಂಪೂರ್ಣ ಸಹಕಾರ ಇದೆ ಅಂತ ಹೇಳುವಂಥ ಮಾತನ್ನು ಹೇಳಿ, ಕೈ ಜೋಡಿಸಿ ನಾವೆಲ್ಲ ಕೆಲಸ ಮಾಡಿದ್ರೆ ಖಂಡಿತವಾಗಿ ಈ ಶಾಲೆಯನ್ನು ಉಳಿಸ್ಕೋಬೋದು ಅಂತ ಕೂಡ ಹೇಳಿ, ಆ ತಾಯಿ ಕಾವೇರಮ್ಮೆಯ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಇಲ್ಲಿ ಭಾಳ ಸಣ್ಣ ಸಣ್ಣ ಮಕ್ಕಳು ಬಡತನದಿಂದ, ಶೋಷಿತ ವರ್ಗದಿಂದ, ಯಾರು ಅವಕಾಶಗಳಿಂದ ವಂಚಿತರಾಗಿದ್ದಾರೋ ಅಂಥವ್ರು ಇಲ್ಲಿ ಭಾಳಷ್ಟು ಸಂಖ್ಯೆಯಲ್ಲಿ ಓದ್ತಾ ಇದ್ದಾರೆ. ಅವರನ್ನು ಕೂಡ ಮೇಲೆ ತಂದು ನಾವು ಒಳ್ಳೆಯ ಅವಕಾಶಗಳು ಅವ್ರು ಕಲ್ಪಿಸಿ ಜೀವನದಲ್ಲಿ ಮೇಲೆ ಬರೋಕ್ಕೆ ಒಂದು ದಾರಿಯನ್ನು ತೋರಿಸಿದ್ರೆ ಮಾತ್ರ ಈ ದೇಶ ಮುಂದುವರಿಯಕ್ಕೆ ಸಾಧ್ಯ ಆಗ್ತದೆ. ಒಂದು ವರ್ಗ ಹಿಂದೆ ಉಳ್ಕೊಂಡು ಒಂದು ವರ್ಗ ಮುಂದೆ ಬಂದರೆ ದೇಶ ಪ್ರಗತಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ದೇಶ ನಿಜವಾದ ಪ್ರಗತಿಯನ್ನು ಕಾಣಬೇಕಂದ್ರೆ ಬಡತನದಿಂದ ಈ ಎಲ್ಲ ಬಡತನದಲ್ಲಿರುವಂಥ ವರ್ಗದವ್ರು ಯಾರಿದ್ದಾರೆ ಅವ್ರು ಹೊರ ಬರುವಂತೆ ನಾವೆಲ್ಲ ಕೂಡ ಶ್ರಮಿಸಬೇಕಾಗತ್ತೆ. ಆ ಕೆಲಸವನ್ನು ಮಾಡೋಣ, ಈ ಶಾಲೆಯನ್ನು ಉಳಿಸೋಣ. ಮತ್ತೊಮ್ಮೆ ಆ ತಾಯಿ ಕಾವೇರಮ್ಮೆಯ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳುವಂಥ ಮಾತನ್ನು ಹೇಳಿ, ಈ ಸುಂದರವಾದಂಥ ಒಂದು ಸಮಾರಂಭ ಅತಿ ಹೆಚ್ಚು ಯಶಸ್ಸಾಗಿ ತಾವೆಲ್ಲ ಕೂಡ ನಡೆಸಿದ್ದೀರಾ. ನಾಳೆಯ ಕಾರ್ಯಕ್ರಮ ಕೂಡ ಯಶಸ್ಸಾಗಲಿ ಅಂತ ಕೂಡ ಹಾರೈಸಿ, ತಮಗೆಲ್ಲರಿಗೂ ವಂದಿಸಿ, ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾನು ನಿಮ್ಮೂರಿನ ಅಳಿಯ ಹೆಂಗಾಗಬೇಕು ಅಂತಂತ ಸಂದರ್ಭದಲ್ಲಿ ಅಂದರೆ, ನಮ್ಮ ಹಿರಿಯವರಾದಂಥ ನಾವು ಈಗ ಪ್ರಸ್ತ ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಅವ್ರು ಹೇಳಿದ್ರು, ಐಚೆಟ್ರ ಮುದಪ್ಪನವರ ಮರಿ ಮಗಳನ್ನ ಮದುವೆ ಆಗಿರೋದು ನಾನು. ಐಚೆಟ್ರ ಯಶೋಧ ಬೋಪಣ್ಣವರ ಮಗಳನ್ನ ಮದುವೆ ಆಗಿರೋಂಥ ಸಂದರ್ಭದಲ್ಲಿ ನಾನು ಈ ಊರಿಗೆ ಒಂದು ರೀತಿಲಿ ಸಂಬಂಧ. ನಮ್ಮ ಅತ್ತೆನೂ ಜೋರಾಗಿ ಹೇಳೋರೆ, ಅಲ್ಲಿ ಹೋದಾಗ ಕ್ಲೀನಾಗಿ ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿ ಹೋಗಿ ಅಂತಲೂ ಹೇಳಿದರು. ಅದಕ್ಕೋಸ್ಕರ ಇವತ್ತು ನೀವು ಹೇಳ್ದಂಗೆ ಐಚೆಟ್ರ ಮುದ್ದಪ್ಪನವರ ಈ ಸ್ಕೂಲ್ಗೆ ದೊಡ್ಡ ಮಟ್ಟದಲ್ಲಿ ಒಂದು ಪಾತ್ರ ಇದೆ, ಶಂಕುಸ್ಥಾಪನೆ ಟೈಮ್ ಅಂತ ಪಾತ್ರ ಇದೆ. ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ಅವ್ರ ಹಳಬರು ಎಲ್ಲರೂ ಸೇರಿಕೊಂಡು ಈ ಸ್ಕೂಲ್ 100 ವರ್ಷ ಬಾಳ್ಸಿದ್ರು. ಈಗ ಕೂತಿರೋಂಥ ಮಕ್ಕಳಿರ್ಬೋದು, ನಮ್ಮ ರಾಜಕಾರಣಿಗಳಿರ್ಬೋದು, ಎಲ್ಲರೂ ಸೇರಿಕೊಂಡು ಇನ್ನೂ ನೆಕ್ಸ್ಟ್ ಸ್ಟೆಪ್ 100 ವರ್ಷಕ್ಕೆ ಬೆಳೆಸಲಿಕ್ಕೆ ನಾವು ಎಲ್ಲರೂ ಜವಾಬ್ದಾರಿ ತಗೋಬೇಕು. ನೀವು ಹೇಳ್ದಂಗೆ ಜಾರ್ಜ್ ಸರ್ ಅದ್ಭುತವಾಗಿ 20 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈ ಕಟ್ಟಡಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
ನಾನು ವೈಯಕ್ತಿಕವಾಗಿ ಈ ಶಾಲೆಗೆ ನಿಮಗೆ ಯಾವ ರೀತಿಯಲ್ಲಿ ಸಹಾಯ ಬೇಕು, ನಾನು ನಿಮ್ಮ ಕೈ ಜೋಡ್ಸೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸ್ಕೂಲ್ ವಿಚಾರದಲ್ಲಿ ನೀವು ಹೇಳ್ದಂಗೆ ಸ್ಕೂಲ್ ಬಿಲ್ಡಿಂಗಿಗೆ ಅಂಕಲು ನಮ್ಮ ಹತ್ರ ನೋಡ್ತಾವ್ರೆ. ನಾನು ವೈಯಕ್ತಿಕವಾಗಿ 1 ಲಕ್ಷ ರೂಪಾಯಿ ನಿಮ್ಮ ಸ್ಕೂಲ್ ಫಂಡಿಗೆ ನಾನು ಜವಾಬ್ದಾರಿ ತಗೊಂಡು ಕೊಡ್ತೀನಿ ಅಂತ ಹೇಳ್ತಾ, ಇಲ್ಲಿ ನಾನು ಮಕ್ಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಾವೆಲ್ಲ ಅದೃಷ್ಟದ್ರಲ್ಲೇ ನಾವು ಬೆಂಗಳೂರಲ್ಲಿ ಓದಿದ್ದು. ನಾನೆಲ್ಲ ಬಿಷಪ್ ಕಾಟನ್ ಬಾಯ್ಸ್ ಸ್ಕೂಲಲ್ಲಿ ನಮ್ಮ ತಂದೆ ತಾಯಿ ಓದಿಸ್ಲಿಕ್ಕೆ ಜವಾಬ್ದಾರಿ ತಗೊಂಡ್ರು. ಅದೇ ಮಾತ್ರ ಏನು ಅಂತಂದ್ರೆ, ನಮ್ಗೆಲ್ಲರೂ ಅವಕಾಶ ಸಿಕ್ತ್ರೂ ನಾವು ಮೇಲ್ಮಟ್ಟಕ್ಕೆ ಹೋಗ್ಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಯಾರೂ ಕನ್ಸು ಕಾಣಿರ್ಲಿಲ್ಲ. ಜಾರ್ಜ್ ಸರ್ ಅವತ್ತು ಓದಿಂಥ ಸಂದರ್ಭದಲ್ಲಿ ನಂಬರ್ 1 ಮಿನಿಸ್ಟರ್ ಆಯ್ತಾರೆ ಅಂತ ಯಾರಿಗೂ ಗೊತ್ತಿರಲಿಲ್ಲ ನಮ್ಮ ಸ್ಟೇಟಲ್ಲಿ. ಮಾತ್ರ ಆಸೆ, ಆ ಗುರಿ, ಆ ತ್ಯಾಗ, ಆ ಶ್ರಮ ಪಟ್ಟಿದ್ರಲ್ಲ, ನೀವು ಹೇಳ್ದಂಗೆ ಸ್ಕೂಲಿಂದನೇ ಒಂದು ಅವಕಾಶ ಸಿಕ್ತಿತ್ತು. ಅದಕ್ಕೋಸ್ಕರ ಗ್ರಾಮೀಣ ಭಾಗದಲ್ಲಿ ಪ್ಲಸ್ ಗೌರ್ಮೆಂಟ್ ಶಾಲೆಯಲ್ಲಿ ಈ ಮಟ್ಟಕ್ಕೆ ಬಂದು ಸ್ಟೇಟಲ್ಲಿ ಒಂದು ಸೀನಿಯರ್ ಮೋಸ್ಟ್ ಮಿನಿಸ್ಟರ್ ಆಯ್ತಾರಂತ ನೀವು ಕನಸು ಕಾಣಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. That is most important. Only if you dream big, you can achieve big ಅಂತ ಹೇಳ್ತಾ, ನಮ್ಮ ಮಕ್ಕಳಿಗೆ ಇನ್ನೂ ಪ್ರೋತ್ಸಾಹ ಕೊಡಲಿಕ್ಕೆ ಅವಕಾಶ ನಾವೆಲ್ಲರೂ ಸೇರ್ಕೊಂಡು ಮಾಡೋಣ ಅಂತ ಹೇಳ್ತಾ, ಆ ಟೈಮ್ ಅಂತ ದಾನಿ ಕೊಟ್ಟಿರೋಂಥ ಎಲ್ಲ ಹಿರಿಯವರಿಗೆ, ಅವ್ರಿಗೆಲ್ಲರಿಗೂ, ಅವ್ರ ಕುಟುಂಬಸ್ಥರು ಎಲ್ಲರಿಗೂ ಒಳ್ಳೇದಾಗಲಿ. ನಾವು ನೀವು ಹೇಳ್ದಂಗೆ whatever little bit we can contribute to the development of the school. ನಾವು ಎಲ್ಲಿ ಓದಿದ್ದೀವಿ ಸ್ಕೂಲ್ಗಳಿಗೆ, ಹೌದು, ನೀವು ಹೇಳ್ದಂಗೆ ನಾವು ಓದಿರೋಂಥ ಬೆಂಗಳೂರು ಸ್ಕೂಲ್ಗಳಲ್ಲಿ ಬೇಕಾದಷ್ಟು ಅನುದಾನ ಸಿಗ್ತದೆ. ಗ್ರಾಮೀಣ ಭಾಗದ ಹಳ್ಳಿ ಸ್ಕೂಲ್ಗಳಲ್ಲಿ ಆ ಮಟ್ಟಕ್ಕೆ ಅನುದಾನ ಸಿಕ್ಕದ್ ಕಷ್ಟ. ಅದಕ್ಕೆ ಈ ಸ್ಕೂಲಲ್ಲಿ ಓದಿರೋಂಥ ಹಳ್ಳಿಯ ವಿದ್ಯಾರ್ಥಿಗಳು, ಈ ಪಕ್ಕದ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಸ್ಕೂಲ್ಗೆ ದಾನ ಕೊಡಲಿಕ್ಕೆ ಜವಾಬ್ದಾರಿ ತಗೊಳ್ಳಿ ಅಂತ ಹೇಳ್ತಾ, ಮತ್ತೊಮ್ಮೆ ಹಿರಿಯ ವಿದ್ಯಾರ್ಥಿಗಳಿಗೆ ವಂದಿಸಿ, ನಮ್ಗೆಲ್ಲರಿಗೂ ನೀವು ಹೇಳ್ದಂಗೆ ಈ ಥರ ಕಾರ್ಯಕ್ರಮಗಳಲ್ಲಿ ಯಾವ ಸ್ಕೂಲ್ಗಳು ನೂರು ನೂರು ವರ್ಷ ತಲುಪ್ತಾರೆ, ಅದ್ಭುತ ಕಾರ್ಯಕ್ರಮಗಳು ಮಾಡಬೇಕು. ಒಂದ್ ಎರಡು ಮೂರು ಜನ ದೊಡ್ಡವರು ಈ ಥರ ಇದ್ದೇ ಇರ್ತಾರೆ. ನೀವು ನಮ್ಮ ಸ್ಕೂಲ್ ಮಕ್ಕಳಿಗೆ ಮಾರ್ಗದರ್ಶಿ ಆಗಿರ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ನಮ್ಮ ಸೇರಿದಂಥ ಎಲ್ಲ ಶಾಲೆ ಅಭಿವೃದ್ಧಿ ಎಲ್ಲ ಅಧಿಕಾರಿಗಳಿರ್ಬೋದು, ಶಿಕ್ಷಕರುಗಳಿರ್ಬೋದು, ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದೆ ಬರ್ರಿ, ಈ ಶಾಲೆನ ಹೆಚ್ಚಿನ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. Thank.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.